ಯಲ್ಲಾಪುರದಲ್ಲಿ ತರಕಾರಿ ಸಾಗಾಟದ ಲಾರಿ ಪಲ್ಟಿ, 9 ಜನರ ಮೃತ್ಯು, 16 ಮಂದಿಗೆ ಗಂಭೀರ ಗಾಯ. ಪ್ರಾರ್ಥನಾ ಸ್ಥಳಗಳ ಕಾಯ್ದೆ ಪ್ರಕರಣದಲ್ಲಿ ಪ್ರತಿಕ್ರಿಯೆ ನೀಡಲು ಕೇಂದ್ರದಿಂದ ಉದ್ದೇಶಪೂರ್ವಕ ವಿಳಂಬ, ಈದ್ಗಾ ಸಮಿತಿ ಗಂಭೀರ ಆರೋಪ. ಪೌರತ್ವ ನೀತಿಗೆ ಬದಲಾವಣೆ ಮಾಡಿದ ಟ್ರಂಪ್. ಗ್ರೀನ್ ಕಾರ್ಡ್ಗಾಗಿ ಕಾಯುತ್ತಿರುವ 10 ಲಕ್ಷಕ್ಕಿಂತ ಹೆಚ್ಚಿನ ಭಾರತೀಯರ ಭವಿಷ್ಯ ಅಡಕತ್ತರಿಯಲ್ಲಿ. ಸೌಜನ್ಯಳ ಸಾವಿಗೆ ನ್ಯಾಯದ ನಿರೀಕ್ಷೆಯಲ್ಲೇ ಜೀವಬಿಟ್ಟ ಸೌಜನ್ಯ ತಂದೆ ಚಂದ್ರಪ್ಪಗೌಡ. ಧರ್ಮಸ್ಥಳ ಪ್ರಕರಣಕ್ಕೆ ನ್ಯಾಯ ಯಾವಾಗ ಎಂದು ಜನರ ಆಕ್ರೋಶ. ಕೋಟೆಕಾರು ವ್ಯವಸಾಯ ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣ. ಪರಾರಿಯಾಗಲು ಯತ್ನಿಸಿದ ಆರೋಪಿ ಕಣ್ಣನ್ ಮಣಿಗೆ ಪೊಲೀಸರಿಂದ ಗುಂಡೇಟು.